ಕಹಿ ಕಾಫಿನೂ ಸಿಹಿ ಆಗ್ತು. ಒಂಚೂರು ನೋಡೋಕ್ಕಾಯ್ತು. ಮಗ ಎಲ್ಲದ? ಮಗ, ಓ ಮಗ, ಎಲ್ಲಿ ಹೋಯ್ತಲೆ? ಭಾನುವಾರ ಆದರೂ ಮೊಬೈಲ್ ಹಿಡ್ಕೊಂಡು ಏಳ್ತವೇ ಇಲ್ಲ, ಕರಿಯೋದೇ ಕಷ್ಟ ಇವನು. ಮಗ ಬಾರೇ ಇಲ್ಲಿ ಒಂಚೂರು.
ಎಂತ ಅಪ್ಪ, ಬೆಳಗ್ಗೆ ಎದ್ದಿದ ತಕ್ಷಣ ಒಂಚೂರು ಫೋನ್ ನೋಡಲ್ ಬಿಡ್ತಲ್ಯಪ್ಪ. ರಜಾ ದಿನಾನೂ ಒಂಚೂರು ಫೋನ್ ನೋಡಕ್ ಬಿಡ್ತಲ್ಲ, ಪಿರಿ ಪಿರಿ ಮಾಡ್ತೆ. ಎಂತ ಕರ್ದೆ?
ಅಲ್ಲದೆ ಒಂಚೂರು ಪೇಪರ್ ಬಂದ ನೋಡ್ಕೊ ಬಾರೆ, ಗೇಟ್ ಹತ್ರ ಹೋಗಿ. ಹೆಂಗೆ ಕಾಲು ನೋವು ಒಂಚೂರು, ಅದಕ್ಕೆ. ಹ್ಞೂ, ಹಾಕಿದ್ದ ಕಾಣ್ತದಾ? ಹ್ಞೂ.
ಅಮ್ಮ ದೇವಸ್ಥಾನಕ್ಕೆ ಹೋಯ್ದ, ಅಲ್ಲಿಂದಾನೇ ಫೋರಮ್ ಮಾಲಿಗೆ ಹೋಗ್ತಲಡ. ನನ್ನ ಬಪ್ಲೇಳಿತ್ತು, ನಾನು ಹೋಗ್ತಿ ಮತ್ತೆ.
ಓ, ಫೋರಮ್ ಮಾಲಿಗೆ ಹೋಗ್ತೋಡ ಇವತ್ತು ನೀನು ಈ ಕಡೆ? ಹಂಗಾರೆ ಇವತ್ತು ನಿನಗೆ ಒಬ್ಬ ಸಂಜೆ ಫೋರಮ್ ಮಾಲ್ ಮುಚ್ಚಿದ ಮೇಲೆ ಸರಿ ಯಾಕರೆ. ಹಾಂ,
ಅಪ್ಪ ಎಂತ ಆತ, ಅರ್ಧಂಬರ್ಧ InShot ಮಾಡ್ಕೊಂಡಿಯಲ್ಲ ನೋಡು, ಮುಂದ್ಗಡೆ InShot ಮಾಡ್ಕೊಂಡೆ.
ಎಂತ ಇದೆ? ಹೌದಾ? ಇಲ್ಲೊಂಚೂರು ಶರ್ಟ್ ಹರದ್ದೆ.
ಹಿಂತಿರ್ಗು ನೋಡು, ಹಿಂದ್ಗಡೆ ಬಿಟ್ಟು ಹೋಯ್ದು.
ಎಂತ ಇದು? ಅಲ್ಲೊಂಚೂರು ಪ್ಯಾಂಟ್ ಹರದ್ದೆ ಮಗ.
ಥೋ, ನೀನೋ ನಿನ್ನ ಇನ್ಶರ್ಟು, ಕರ್ಮ ಕರ್ಮ. ಅದ್ ಸರಿ, ನಾಳೆ ನಮ್ಮ ಮನೆಗೆ ಮಹಿಳಾ ಸಂಘದ ಮೀಟಿಂಗ್ ಇತ್ತಡ. ಅಮ್ ಹಾಂ, ಅಮ್ಮನ ಫ್ರೆಂಡ್ಸ್ ಎಲ್ಲ ಬತ್ವಡ.
ಮಹಿಳಾ ಸಂಘದ ಮೀಟಿಂಗು? ಹಾಂ
ಅಷ್ಟೆಲ್ಲ ಜನಕ್ಕೆ ಅಮ್ಮಂಗೆ ಸ್ವೀಟ್ ಮಾಡಕ್ಕೆ ಆಗ್ತಲ್ಯಡ.
ಹಾಂ.
ನೀನು ಮತ್ತೆ ಹೊರಗಡೆ ಹೋಗಿ ಒಳ್ಳೆ ಫ್ರೆಶ್ ಸ್ವೀಟ್ ತಗೊಬರಕಡ.
ಓ
ಮತ್ತು ಮರಿಯಡ, ನನಗೆ ಹೇಳಿದ್ದಿ ಅಮ್ಮನಿಂಗೆ ಗ್ರಾಚಾರ ಬಿಡಿಸ್ಬಿಡ್ತಾ.
ಹೌದಾ? ಆತಂತಿತ್ತೀಗ. ಹಾಂ, ಆತಂತೆ, ನೀವು ಹೋಗು ಈಗ. ಮತ್ತವ ಹಂಗೆ ಕರೀತಾನೆ ಮತ್ತೆ ಇನ್ನೊಂದ್ಸರಿ ಅಲ್ಲಿಂದ ಫೋನ್ ಬಂತು. ಪೇಪರ್ ನೋಡೋಣ. ಈಗ ಎಲ್ಲಿ ನೋಡಿದ್ರು ಡೆಂಗ್ಯೂ, ಡಿಂಗ್ ಡಾಂಗ್ ಡೆಂಗ್ಯೂ. ಬಾಕಿದೆಲ್ಲ ಹಳೇದೆ. ನೀರೆಲ್ಲ ಕಟ್ಟಡಿ, ಎಲ್ಲೂ ನಿಲ್ಸುವಂಗೆ ನೋಡ್ಕೊಳ್ಳಿ, ಸೊಳ್ಳೆ ಪರದೆ ಕಟ್ಟಿ, ಸೊಳ್ಳೆ ಪರದೆ ಕಟ್ಕೊಳ್ಳಿ. ವಿಶೇಷ ಮಾಹಿತಿ ಇದೆ ಅಂತ ನೋಡೋಣ. ಈ ಡೆಂಗ್ಯೂ ಹರಡೋದು ಈಡಿಸ್ ಈಜಿಪ್ತಿ ಎಂಬ ಹೆಣ್ಣು ಸೊಳ್ಳೆಯಿಂದ. ಅಂದರೆ ಗಂಡು ಉಪದ್ರವಿ ಅಂತ ಆತು, ಅಂದರೆ ನಮ್ಮಂಗೆ ಏನು ಕಾಟ ಕೊಡೋದಿಲ್ಲ. ಆದರೆ ಹೆಂಗೆ ಡೌಟ್ ಆತು, ಈ ಹೆಣ್ಣು ಸೊಳ್ಳೆ ಕಚ್ಚೋದು ಹೆಂಗೆ, ಗಂಡು ಸೊಳ್ಳೆ ಗುರ್ಸೋದು ಹೆಂಗೆ ಅಂತ. ನಮ್ಮ ಫ್ರೆಂಡ್ ಹೇಳ್ದ, ಅವ ಭಾರಿ ಚಲೋ ಮಾರ್ತಗಣ್ಣವ ಸಾಯಂಕಾಲ. ಅವ ಹೇಳ್ದ, ಕನ್ನಡಿ ಮೇಲೆ ಕುತ್ಕೊಂಡ್ರೆ ಅದು ಹೆಣ್ಣು ಸೊಳ್ಳೆ, ಗೋಡೆ ಮೇಲೆ ಕುತ್ಕೊಂಡ್ರೆ ಅದು ಗಂಡು ಸೊಳ್ಳೆ ಅಂತೇಳಿ. ಆ ಹಾರಾಡ್ತಾ ಇದ್ರೆ ಅಂದೆ. ಹಾಂ, ಹಾರಾಡ್ತಾ ಇದ್ರೆ ಗೊತ್ತಾಗ್ಬೋದು ಕಷ್ಟನ. ನಾನು ಹೇಳಿದೆ ಅವಾಗ, ಎಲ್ಲ ಈ ಫ್ರೀ ಎಲ್ಲ ಕೊಡ್ತೀವಲ್ಲ, ಆ ಹೆಣ್ಣು ಸೊಳ್ಳೆಗೆಲ್ಲ ಗೆಜ್ಜೆ ಕಟ್ಬಿಡೋದು ಫ್ರೀಯಾಗಿ. ಗಲ್ಲು ಗಲ್ಲೆನುತ್ತಾ ಗೆಜ್ಜೆ ಗಲ್ಲು ತಾನೆನುತ್ತಾ, ಡೆಂಗ್ಯೂ ಬರಲು ಎಲ್ಲರಿಗೂ ಹಾರ್ಯಾಡೋ ಸೊಳ್ಳೆ, ಡೆಂಗ್ಯೂ ಬರಲು ಎಲ್ಲವೂ ಹಾರ್ಯಾವೋ ಸೊಳ್ಳೆ ಹೇಳಿ ಹಾಗೆ ಹೋದ್ರಾತು. ಪಾಯಿಂಟ್ ನಂಬರ್ ಟು, ಒಬ್ಬ ವ್ಯಕ್ತಿಗೆ ಜೀವಮಾನದಲ್ಲಿ ನಾಲ್ಕು ಸಲ ಡೆಂಗ್ಯೂ ಬರ್ಬೋದ. ಅಂದ್ರೆ ನಾಲ್ಕು ಸಲ ಅಂತಂದ್ಮೇಲೆ ಐದನೇ ಸಲ ಅವ್ನು ಗೊಟ್ಟಕ್ಕೆಯ ಇನ್ನೆಂತ ಡೆಂಗ್ಯೂ ಕಟ್ಟೋದಲ್ಲಿ.
ಆಲ್ ರೈಟ್, ಮುಂದಿನ ಇದಕ್ಕೋಪ, ಮುಂದಿನ ಪೇಜಿಗೆ. ಓ ಅರೆ, ಸ್ವೀಟ್ ಅಂಗಡಿ ಓಪನ್ ಮಾಡ, ಕಾಂತಿ ಸ್ವೀಟ್ಸ್. ನಿಮ್ಮಿಷ್ಟದ ಸ್ವೀಟಿಗಾಗಿ ನಮ್ಮ ಏರಿಯಾದಲ್ಲಿ ಈಗ ಸ್ವೀಟ್ ಅಂಗಡಿ ಓಪನ್ ಮಾಡ್ತಾ ಇದ್ದೇವೆ. ನೀವೀಗ ಮನೆಯಲ್ಲೇ ಕೂತು ಆನ್ಲೈನಿನಲ್ಲಿ ಸ್ವೀಟ್ ಆರ್ಡರ್ ಮಾಡಬಹುದು. ನೀವು ಇಲ್ಲಿಗೆ ಬರುವ ಅಗತ್ಯ ಇಲ್ಲ. ಇವತ್ತು ತಗೊಂಡವರಿಗೆ ಇಪ್ಪತ್ತು ಎಮ್ ಎಲ್ ಸ್ವೀಟ್ ಎಕ್ಸ್ಟ್ರಾ. ಓ, ಸಿದ್ದರಾಮಯ್ಯಂದು ಇಪ್ಪತ್ತೆಲ್ಲ ಇಪ್ಪತ್ತು ಎಮ್ ಎಲ್. ಓ, ಇಲ್ಲೂ ಸ್ವೀಟಿಗೂ ಇಪ್ಪತ್ತು ಎಮ್ ಎಲ್. ಒಂದು ರೀತಿಯಲ್ಲಿ ಒಳ್ಳೇದೇ ಆಯ್ತು. ಹೆಂಗಸರಿಗೆಲ್ಲ ಸ್ವೀಟ್ ಮಾಡೋ ಕೆಲಸ ಉಳುತ್ತು. ಮನೆಗೆ ಯಾರು ಅರ್ಜೆಂಟ್ ಬಂದ್ವಲ್ಲ, ಬೆಳಗ್ಗೆ ಫೋನ್ ಮಾಡಿ ಬಂದ್ಬಿಡ್ತಾ ಕರ್ಕರೆ ಮಾಡ್ಕೊಂಡು ಕೆಲಸರಿಗೆ ಅರ್ಜೆಂಟ್ಗೆ ಅದಕ್ಕೆಲ್ಲ ಅನುಕೂಲ ಆಯಿತು, ಎರಡನೇ ಮಾತೇ ಇಲ್ಲ. ಕೊನೆಗೆ ಈ ನಮ್ಮಂತರಿಗೂ ಹಂಗೆ ಈ ಮನೆಯವರೆಲ್ಲ ಪಿರ್ಪಿರಿ ಮಾಡ್ತಾರೆ, ಸ್ವೀಟ್ ತಿನ್ನಡಿ ನೀವು ಶುಗರ್ ಇತ್ತು ಅದು ಇದು ಹೇಳಿ. ಅಂಥರಿಗೆಲ್ಲ ಈ ಮಕ್ಕಳೆಲ್ಲ ಆಫೀಸಿಗೆ ಹೋದ್ಮೇಲೆ ಅರ್ಜೆಂಟಿಗೆ ತಣಿಸ್ಕೊಂಡು ತಿಂದ್ಬಿಟ್ರೆ ಅತ್ತೇತದ. ಅದು ಒಂದು ಅಪಾಯ ಇತ್ತು ಹಂಗಂತ. ಮತ್ತಷ್ಟು ಮೊಬೈಲ್ ನೋಡೋಕೆ ಅವಕಾಶ ಇತ್ತು ಹೆಂಗಸರಿಗೆಲ್ಲ. ಇಲ್ಲ ಒಂದೆರಡು ಸೀರಿಯಲ್ ಜಾಸ್ತಿ, ಹಾಂ, ಹಂಗಾದ್ರೆ ಕಷ್ಟ. ಹಾಂ, ಅವ್ನು ರಾಮಕೃಷ್ಣ ಇವತ್ತೆಲ್ಲ ಒಂದಿಷ್ಟು ಮಾಡಲೇ ಇತ್ತು, ಆರ್ಡ್ರ್ ಮಾಡಲೇ ಇತ್ತು. ಸತೀಶ ರಾಮಕೃಷ್ಣ ಎಕ್ಸ್ಟ್ರಾ ಸ್ವೀಟ್ ಎಂತ ಮಾಡಿ ಕಾಂತಿ ಸ್ವೀಟ್ಸಿಂದ ಎಂತ ಮಾಡಿದ್ದಾನೆ ನೋಡೋಣ, ಮಧ್ಯಾಹ್ನ ನೋಡೋಣ ಎಂತ ಹೇಳಿ. ಎಂಥವ್ರಾಗಲಿ ಒಂದು ಫೋನ್ ಹೊಡೆದೇ ಬಿಡ್ತೀವಿ, ಹೆಂಗಿದ್ರು ಸ್ವೀಟ್ ಬೇಕು ಹೇಳಿದ್ದು ಮನೆಗೆ. ನೈನ್ ತಡಿ ಒಂದು ನಿಮಿಷ ಫೋನ್ ಮಾಡಬೇಕಲ್ಲ, ಎಷ್ಟೋ ನಂಬರ್ ಅದು. ನೈನ್. ಹ್ಞೂ ಈ ಪೇಪರ್ ಕೆಲವು ಸರಿ ಚೆನ್ನಾಗಿರ್ತಲ್ಲ, ಮೊದಲಂಗೆ ಕ್ವಾಲಿಟಿ ಇಲ್ಲ ಈಗ. Nine four four eight three four three four two zero. ಓ, ರಿಂಗ್ ಆಗ್ತಾಯಿತ್ತು, ಒಂದು ನಿಮಿಷ ತಡಿ. ಈಗ ಎಲ್ಲರೂ ಮೊಬೈಲನ್ನು ದೂರ ಹಿಡ್ಕೊಳ್ಳಿ ಹೇಳ್ತಾರೆ, ಕೈಯಿಂದ ಕಿವಿಯಿಂದ ದೂರ ಹೇಳ್ತಂದ್ರು ಕೈಯಿಂದನೂ ಇಟ್ಕೊಂಬ, ಹಾಗಾಗಿ ಸ್ಪೀಕರ್ ಆನ್ ಮಾಡಿಬಿಡ್ತೀವಿ ಫಸ್ಟು.
ಕಾಂತಿ ಸ್ವೀಟ್ಸ್ಗೆ ಸ್ವಾಗತ. ಕನ್ನಡಕ್ಕಾಗಿ ಒಂದನ್ನು ಒತ್ತಿ, ಇಂಗ್ಲೀಷ್ಗಾಗಿ ಎರಡನ್ನು ಒತ್ತಿ, ಹಿಂದಿಗಾಗಿ ಮೂರನ್ನು ಒತ್ತಿ.
ಸಿರಿಗನ್ನಡಂ ಗೆಲ್ಗೆ, ಬಿ ಎಂ ಸಿ ಹೇಳಿದ್ವಲ್ಲ, ಸಿರಿಗನ್ನಡಂ ಬಾಳ್ಗೆ. ನಾವು ಮಲೆನಾಡಿಗರು, ಅಚ್ಚ ಕನ್ನಡಿಗರು, ಒಂದನ್ನೇ ಒತ್ತಿ ಒಂದು.
ಹೋಳಿಗೆಗಾಗಿ ಒಂದನ್ನು ಒತ್ತಿ, ರಸಗುಲ್ಲಕ್ಕಾಗಿ ಎರಡನ್ನು ಒತ್ತಿ, ಜಾಮೂನಿಗಾಗಿ ಮೂರನ್ನು ಒತ್ತಿ, ಮೈಸೂರು ಪಾಕಿಗಾಗಿ ನಾಲ್ಕನ್ನು ಒತ್ತಿ.
ಬಾಕಿದೆಲ್ಲ ಸಣ್ಣ ಸಣ್ಣದಾಕು, ಈ ಹೋಳಿಗೆ ಅದು ದೊಡ್ಡದಾಕು, ದೊಡ್ಡದು ಕಾಣುತ್ತೆ ಪ್ಲೇಟಿಗೆ ಹಾಕಿದ್ರೆ. ಇಲ್ಲಾಂದ್ರೆ ಕೆಲವರೆಲ್ಲ ಏನಾದ್ರು ತಿಳ್ಕೊಬಿಡ್ತಾರೆ. ಹಂಗಾಗಿ ಹೋಳಿಗೆ ಆಗಲಿ ಒಂದು.
ಹೂರಣದ ಹೋಳಿಗೆಗಾಗಿ ಒಂದನ್ನು ಒತ್ತಿ, ಕ್ಯಾರೆಟ್ ಹೋಳಿಗೆಗಾಗಿ ಎರಡನ್ನು ಒತ್ತಿ.
ಓ, ಹೂರಣ
ತೊಡೆದಮ್ಮಿಗಾಗಿ ಮೂರನ್ನು ಒತ್ತಿ.
ಹೂರಣದ ಹೋಳಿಗೆ ಇದೆಂತ ಪಿರಿ ಪಿರಿ ಆತಲ್ಲಪ್ಪೋ, ಇದೆಂತ ಮುಗಿತಲ್ಲೇ ಕಾಣ್ತು. ಹೂರಣದ ಹೋಳಿಗೆ ಇರಲಿ, ಹೂರಣದ ಹೋಳಿಗೆ ಒಂದು.
ತುಪ್ಪದ ಹೋಳಿಗೆಗಾಗಿ ಒಂದನ್ನು ಒತ್ತಿ. ಉಪ್ಪಾಕೆ ತುಪ್ಪದ ಹೋಳಿಗೆಗಾಗಿ ಎರಡನ್ನು ಒತ್ತಿ.
ಉಪ್ಪಾಕೆ ತುಪ್ಪ ಎಲ್ಲರಿಗೂ ಸೇರ್ತಲ್ಲ, ಮತ್ತೆಲ್ಲ ಬಿಟ್ಟು ಹೋಗ್ಬಿಟ್ರೆ ಕಷ್ಟ, ವೇಸ್ಟ್ ಆಗ್ತದೆ ನಮ್ಮ ಮತ್ತೆ. ತುಪ್ಪ ಹೋಳಿಗೆ ತುಪ್ಪದ ಹೋಳಿಗೆನೇ ಇರಲಿ, ಒಂದಲ್ಲ ಒಂದು.
ಎಮ್ಮೆ ತುಪ್ಪದ ಹೋಳಿಗೆಗಾಗಿ ಒಂದನ್ನು ಒತ್ತಿ. ದೇಸಿ ತುಪ್ಪದ ಹೋಳಿಗೆಗಾಗಿ ಎರಡನ್ನು ಒತ್ತಿ. ಜೆರ್ಸಿ ತುಪ್ಪದ ಹೋಳಿಗೆಗಾಗಿ ಮೂರನ್ನು ಒತ್ತಿ.
ಅಯ್ಯೋ, ಒಳ್ಳೆ ಇದು ಈ ಟಿ ವಿ ಸೀರಿಯಲ್ ಹೇಳದಂಗೆ ಚೂಯಿಂಗಮ್ ಎಳಿತಾ ಹೋಗ್ತಾ ಇದ್ದಲ್ಲಪ್ಪೋ, ಆದ್ರೆ ಇಳಿದಾಗ ಇದು ಎಂತ ಮಾಡಕ್ ಬರ್ತಾರೆ ಸಮುದ್ರದ ನೀರು. ನೋಡೋಣ, ದೇಶಿ ತುಪ್ಪದೇ ಇರಲಿ, ಎಲ್ಲ ಕಡೆ ದೇಶಿ ದೇಶಿ ದೇಶಿ.
ದೇಸಿ ತುಪ್ಪದ ಹೋಳಿಗೆಗಾಗಿ ಒಂದನ್ನು ಒತ್ತಿ. ಜೆರ್ಸಿ ತುಪ್ಪದ ಹೋಳಿಗೆಗಾಗಿ ಎರಡನ್ನು ಒತ್ತಿ.
ಓ ಓ ಎಲ್ಲ ತಿರ್ಸಿ ಹೋಯ್ತು ಕಾಣುತ್ತೆ, ಮತ್ತೆ ಅದನ್ನೇ ಹಾಕಿ ಹೇಳಿದೆ. ದೇಶಿ ತುಪ್ಪ, ದೇಶಿ ತುಪ್ಪ ಒಂದು. ಹಲೋ,
ಸಾವಿರ ಹೋಳಿಗೆಗಾಗಿ ಒಂದನ್ನು ಒತ್ತಿ.
ಸಾವಿರ ಹೋಳಿಗೆ,
ನೂರು ಹೋಳಿಗೆಗಾಗಿ ಎರಡನ್ನು ಒತ್ತಿ. ಐವತ್ತು ಹೋಳಿಗೆಗಾಗಿ ಮೂರನ್ನು ಒತ್ತಿ.
ಹತ್ತು ಹೋಳಿಗೆ ಇಲ್ಲ, ಹತ್ತು ಹೋಳಿಗೆ ಇತ್ತಲ್ಲ ಹೇಳ. ಹಾಂ, ಸಾವಿರ ಹೋಳಿಗೆ ನೂರು ಹೋಳಿಗೆ ಒಂದೇ ಸತಿ ಬೇಡ ಕಾಣುತ್ತೆ. ಹತ್ತು ಹೋಳಿಗೆ ತರಿಸ್ಕೊಂಡು ಚೆನ್ನಾಗಿತ್ತು ಅಂತಂದ್ರೆ ಮತ್ತೆ ಹೇಗಿದ್ರು ಒಂದು ಗಂಟೆ ಒಳಗೆ ಬಂತು ಹೇಳ್ತು ಆರ್ಡ್ರ್. ನಮಗೆ ಅಂತದ ಪಟ್ಟನ್ ಒಂದು ದಿವಸ ಇಲ್ಲ, ಹಂಗಾಗಿ ಹತ್ತಲ್ದ ನಾ ನಾಲ್ಕು ಹೋಳಿಗೆ ಅಲ್ದ ನಾಲ್ಕು. ಅಯ್ಯೋ ಅಯ್ಯೋ, ಒಂದು ಅಂತಲ್ವ, ಸಾವಿರ ಹೋಳಿಗೆ ಒಂದು. ಅಯ್ಯೋ, cut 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 cut. ಅಯ್ಯೋ
ನಿಮ್ಮ ಸಾವಿರದ ಹೋಳಿಗೆಯ ಆರ್ಡರ್ಗಾಗಿ ವಂದನೆಗಳು. ನಿಮ್ಮ ಸಾವಿರ ಹೋಳಿಗೆಯ ರೆಫರೆನ್ಸ್ ನಂಬರ್ ಒಂದು ಒಂದು ಒಂದು.
ಅಯ್ಯೋ
ನಮ್ಮಿಂದ ಇನ್ನು ಸ್ವಲ್ಪ ಹೊತ್ತಿನಲ್ಲೇ ಕಾಲ್ ಮಾಡಲಾಗುತ್ತದೆ.
ಅಯ್ಯೋ ಅಯ್ಯೋ, ಹತ್ತು ಹೋಳಿಗೆ ಮಾಡಕ್ಕೆ ಹೋಗಿ ಸಾವಿರ ಆಗುತ್ತೆ. ಈ ಯಾಕೆಂದ್ರೆ ಈ ನಾಲ್ಕು ಒಂದು ಮೇಲೆ ಕೆಳಗೆ ಇದ್ದು ಈ ಕೈ ಬೇರೆ ನಡುಕ್ತು, ನಮ್ದು ವಯಸ್ಸಾಯ್ತು. ಆ ನಾಲ್ಕು ಅದು ಒಂದು ಸಾವಿರ ಆಗೋದು, ಒಂದು ಗೊತ್ತಾಯ್ತು. ಎಂತ ಮಾಡೋದು? ಅದೇ ಮೆಸೇಜ್ ಬರೇ ಬಂದ್ಬಿಟ್ಟು, ನಿಮ್ಮ ಹೋಳಿಗೆಯ ಆರ್ಡರ್ ರೆಫರೆನ್ಸ್ ನಮ್ಮಲ್ಲಿ ದಾಖಲಾಗಿದೆ, ಒಂದು ಸಾವಿರ ಹೋಳಿಗೆಗೆ ವಂದನೆಗಳು. ಯಪ್ಪೋ, ಎಂತ ಮಾಡೋಕ್ಕತ್ತು. ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲಿಯೇ ನಿಮಗೆ ಕಾಲ್ ಮಾಡಲಾಗುತ್ತದೆ.
ಹಲೋ ಸರ್, ಕಾಂತಿ ಸ್ವೀಟ್ಸಿಂದ ನೀವು ಸಾವಿರ ಹೋಳಿಗೆ ಆರ್ಡರ್ ಮಾಡಿದ್ದೀರಲ್ಲ ಸರ್?
ಹಲೋ, ಏ ಇಲ್ಲ ಇಲ್ಲ ಇಲ್ಲ, ನಾನು ಮಾಡಿದ ಹತ್ತು ರೀ, ಹತ್ತು ಹತ್ತು.
ಇಲ್ಲಿ ಕೇಳಿ ಸರ್, ನೀವು ಆರ್ಡರ್ ಮಾಡಿದ್ದು ಸಾವಿರ ಹೋಳಿಗೆಗೆ. ಈ ಫೋನ್ ನಂಬರ್ನಿಂದ ಬಂದ ಆರ್ಡರ್ ನಮ್ಮ ಸಾಫ್ಟ್ವೇರ್ ಡೇಟಾ ಬೇಸ್ನಲ್ಲಿ ದಾಖಲಾಗಿದೆ ಸರ್.
ಏ ಇಲ್ಲವೇ, ನಾ ಹತ್ತು. ಆ, ಎಂತ ಮಾಡೋಕ್ಕತ್ತು? ಹಲೋ ಹಲೋ, ಹಾಂ,
ಸಾವಿರ ಸಾವಿರ ಹೋಳಿಗೆಗೆ ನೀವು ಆರ್ಡರ್ ಮಾಡದೇ ಇದ್ದರೆ ನಿಮ್ಮ ಫೋನ್ ಯೂಸ್ ಮಾಡಿ ನಿಮ್ಮ ಮನೆಯಲ್ಲಿ ಬೇರೆ ಯಾರಾದರೂ ಆರ್ಡರ್ ಮಾಡಿರ್ಬೋದು, ಕೇಳಿ ನೋಡಿ ಸರ್.
ಹಲೋ ಹಲೋ, ಯಾರನ್ನಾರು ಕೇಳಿ ನೋಡಿ ಅಂದ್ರಲ್ಲ, ನನ್ನ ಫೋನ್ ಯೂಸ್ ಮಾಡಿ ನಮ್ಮ ಮನೇಲಿ ಯಾರಾದ್ರು ಆರ್ಡ್ರ್ ಮಾಡಿರ್ಬೋದು ಅಂತನಾ? ಹಲೋ,
ಹಾಂ, ಹಲೋ, ಸ್ವಲ್ಪ ಹಿಂದೆ ಅಥವಾ ಮುಂದೆ ಬಂದು ಮಾತಾಡಿ ಸರ್.
ಕೇಳಿಸ್ತಾ ಇಲ್ವಾ?
ಹಾಂ, ಹೇಳಿ ಸರ್. ಹಾಂ.
ಅಲ್ಲ, ಹಿಂದೆ ಬಂದು ಹೋದರೆ ಗೋಡೆ ಇದೆ, ಮುಂದೆ ಬಂದರೆ ಜಗಲಿ ಬಿದ್ದೋಗ್ಬಿಡ್ತೀನಿ. ನಮ್ಮ ಮನೆಯಲ್ಲಿ ಇತ್ತೀಚೆಗೆ ನೆಟ್ ನೆಟ್ಟಗಿಲ್ಲ, ಅದಕ್ಕಾಗಿ ಈಗ ಕೇಳ್ತಾ ಇದೆಯಾ? ಹಲೋ ಹಲೋ, ಹಾಂ.
ಹಲೋ, ಹಾಂ, ಹೇಳಿ ಸರ್, ಕೇಳ್ತಾ ಇದೆ ಸರ್.
ಅಲ್ಲ, ನೀವೇನಂದ್ರಿ, ಮನೇಲಿ ಯಾರನ್ನಾರು ಕೇಳಿ ನೋಡಿ ಅಂದ್ರಲ್ಲ, ನಮ್ಮ ಮನೆಯಲ್ಲಿ ಅಮ್ಮ ಅಡುಗೆ ಮನೇಲಿದ್ದಾರೆ, ಹೆಂಡತಿ ಮತ್ತೊಂದು ರೂಮಲ್ಲಿ ಇದ್ದಾಳೆ, ಅಜ್ಜ ಜಗಲಿಲಿದ್ದಾನೆ, ಮಗ ಕಾಲೇಜಿಗೆ ಹೋಗಿದ್ದಾನೆ.
ಇದನ್ನೆಲ್ಲ ನನಗೆ ಯಾಕೆ ಹೇಳ್ತಾ ಇದ್ದೀರಾ ಸರ್? ನಾನೀಗ ಏನು ಮಾಡಬೇಕು ಅದನ್ನು ಹೇಳಿ ಸರ್.
ಒಂದು ಸಿಂಪಲ್ ಸೊಲ್ಯೂಷನ್ ಇದೆ, ಹೇಳ ಹೇಳ ಹೇಳ್ತೀನಿ ರೀ.
ಹಾಂ ಹಾಂ, ಹೇಳಿ ಸರ್, ಏನದು ಸರ್?
ಅಮ್ಮನನ್ನು ಕಾಂಟ್ಯಾಕ್ಟ್ ಮಾಡಿ. ಇಷ್ಟೋ ತನಕ ನಮಗೆ ಗುಲ್ಡು ಮಾಡಿದ್ರು, ಒಂಚೂರು ಮ್ಯೂಟಿ ಹಾಕತ್ತೀನಿ. ಇಷ್ಟೋ ತನಕ ಅವರು ನಮ್ಮನ್ನು ಗುಲ್ಡು ಮಾಡಿದರು, ಇವರೊಬ್ಬರೇ ಬುದ್ಧಿವಂತ ಅಂತ ಅನ್ಕೊಂಡಿದ್ರು. ಈಗ ನಾವು ಸ್ವಲ್ಪ ಅವ್ರನ್ನ ಗುಲ್ಡು ಮಾಡೋಣ. ಈ ಮ್ಯೂಟಲ್ಲಿ ಇಟ್ಟಿದ್ದು ಇದು ತೆಗೆದೆ ಈಗ. ಹಲೋ,
ಹಲೋ.
ಹಾಂ, ಅಮ್ಮನನ್ನು ಕಾಂಟ್ಯಾಕ್ಟ್ ಮಾಡಲು ಒಂದನ್ನು ಒತ್ತಿ, ಹೆಂಡತಿಯನ್ನು ಕಾಂಟ್ಯಾಕ್ಟ್ ಮಾಡಲು ಎರಡನ್ನು ಒತ್ತಿ, ಅಜ್ಜನನ್ನು ಕಾಂಟ್ಯಾಕ್ಟ್ ಮಾಡಲು ಮೂರನ್ನು ಒತ್ತಿ, ಮಗನನ್ನು ಕಾಂಟ್ಯಾಕ್ಟ್ ಮಾಡಲು ನಾಲ್ಕನ್ನು ಒತ್ತಿ. ಹಲೋ
ಹಲೋ, ಗೊತ್ತಾಗಲಿಲ್ಲ ಸರ್. ನಿಮ್ಮ ಮನೆಯಲ್ಲಿ ಯಾರನ್ನಾದರೂ ಕೇಳಿ ನೋಡಿ ಅಂದೆ.
ಕೇಳಿಸ್ತಾ ಸರಿಯಾಗಿ? ಕೇಳಿಸೋದಾದ್ರೆ ಇನ್ನೊಂದು ಸರಿ ಜೀರೋ ಒತ್ತಿ, ರಿಪೀಟ್ ಮಾಡ್ತೀನಿ, ರಿಪೀಟ್ ಆಗುತ್ತಾ? ಜೀರೋ ಒತ್ತಿ.
ನಿಮ್ಮಂಥ ಗಿರಾಕಿಗಳ ಸಹವಾಸವೇ ಸಾಕು ಸರ್, ಆರ್ಡರ್ ಕ್ಯಾನ್ಸಲ್ ಮಾಡ್ತಾ ಇದ್ದೀನಿ ಸರ್.
ಹಬ್ಬ ಅಂತೂ ಈ ಆನ್ಲೈನ್ ಸ್ವೀಟ್ ಹಣೆ ಬರ ಮುಗೀತು. ಎಂಥರ ಹೋಗಲಿ, ಭಾರಿ ಕಷ್ಟ ಇತ್ತು. ಈ ಥರದ್ದು ಅನುಭವ ನಿಮಗೂ ಎಲ್ಲರಿಗೂ ಆಗಿತ್ತು ಒಂದಲ್ಲ ಒಂದು ರೀತಿಯಲ್ಲಿ. ಹಾಂ, ಹಾಗಾದರೆ ಈ ಆನ್ಲೈನ್ ಸ್ವೀಟೆಲ್ಲ ಇದು ಜೊತೆಗೆ ಇದು ಅಷ್ಟು ಆದಮೇಲೆ ಮುಗೀತು. ಈ ಆನ್ಲೈನ್ ಸ್ವೀಟಿಂದು ಏನೇನು ಅನಾಹುತ ಹೇಳಿ ಇನ್ನೊಂದು ಒಂದೆರಡು ಅನಿಸಿಕೆಗಳನ್ನು ಹೇಳ್ಬಿಟ್ಟು ನಮ್ಮ ಇದಕ್ಕೆ ಅಂತ ಹೇಳ್ತೀನಿ.